ಆ, ತುಂಬ ಖುಷಿ ಆಗ್ತಾ ಉಂಟು. ಯಾಕೆ ಅಂತ ಹೇಳಿದರೆ ನಾವು ಆ, ಒಂದು ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಅಡಿಕೆ ಬೆಳೆಗೆ ಆ, ಒಂದು ಒಬ್ಬರು ನಾರಾ ವಿಭಾಗದ ಒಂದು ಪ್ರಗತಿಪರ ಕೃಷಿಕರಾದ ಶ್ರೀನಿವಾಸ್ ಭಟ್ರವರಿಗೆ ಕೊಟ್ಟಿರುತ್ತೇವೆ. ಅವರು ಇದನ್ನು ಆ, ನಾವು ಹೇಳಿದ ರೀತಿಯಲ್ಲಿ ಆ, ಸಾಧಾರಣ ಒಂದು ಎರಡು ವರ್ಷದಿಂದ ಇದನ್ನು ಬಳಸಿಕೊಂಡು ಬರ್ತಿದ್ದಾರೆ. ಇದ್ ಇದೀಗ ಅವರಿಗೆ ಯಾವ ರೀತಿಯಾಗಿ ಇದರಿಂದ ರಿಸಲ್ಟ್ ಬಂದಿದೆ, ಅಡಿಕೆ ಬೆಳೆ ಯಾವ ರೀತಿ ಉಂಟು ಎನ್ನುವುದನ್ನು ಆ, ಖುದ್ದು ಅವರ ಹತ್ರನೇ ಆ, ಕೇಳ್ಕೊಳ್ಳುವ. ಸರ್ ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಶ್ರೀನಿವಾಸ್ ಭಟ್.
ಆ, ಸರ್, ನಿಮಗೆ ಈಗ ಇದನ್ನು ನೀವು ಎಷ್ಟು ವರ್ಷದಿಂದ ಬಳಸ್ತಿದ್ದೀರಿ?
ಹೌದು. ಇದು ಕಳೆದ ಒಟ್ಟು ಈ ವರ್ಷ ಸೇರಿದರೆ ಒಟ್ಟು ಮೂರು ವರ್ಷದಿಂದ ಬಳಸ್ತಾ ಇದ್ದೇನೆ. ಮೊದಲೆಲ್ಲ ರಾಸಾಯನಿಕ ವಸ್ತು ಹಾಕಿ ಎಲ್ಲ ರೋಗಗಳು ಜಾಸ್ತಿ ಇತ್ತು. ಪದೇ ಪದೇ ಅದನ್ನು ಹಾಕಿಕೊಂಡು ಮಾಡ್ಕೊಂಡು ಬಂದ ಹಾಗೆ ರೋಗದ ನಿಯಂತ್ರಣ ಆಗಿದೆ. ಅದರ ನಂತರ ಫಸಲಿನಲ್ಲಿ ನನಗೆ ಅಭಿವೃದ್ಧಿ ಹೆಚ್ಚಾಗಿ ಬರ್ತಾ ಇದೆ.
ಆ, ನಿಮಗೆ ತುಂಬಾ ಖುಷಿಯಾಗಿದೆ?
ಹಾಂ, ತೊಂದರೆ ಇಲ್ಲ, ಖುಷಿಯಾಗಿದೆ.
ಖುಷಿಯಾಗಿದೆ.
ಹಾಂ.
ಇನ್ನು ಉಳಿದ ರೈತರಿಗೆ ತಾವು ಒಂದು ಕಿವಿ ಮಾತು ಹೇಳುವುದಾದ್ರೆ ಯಾವ ರೀತಿ ಹೇಳ್ಬೋದು ಇದನ್ನು ಬಳಸಿ? ಅಂದ್ರೆ ಈಗ
ಅವರು ಈಗಿನ ಒಂದು ಕಾಲದಲ್ಲಿ ಎಲ್ಲೆಲ್ಲಿ ಹೋಗಿ ಹಟ್ಟಿ ಗೊಬ್ಬರವನ್ನು ಯಾರ್ಯಾರ ಇದರಲ್ಲಿ ಇದು ಮಾಡೋದು, ಅದು ತುಂಬ ಆರ್ಥಿಕವಾಗಿಯೂ ತುಂಬ ನಷ್ಟ ಆಗ್ತಾ ಇದೆ. ಸಿಕ್ಕು ಸರಿಯಾದಂಥ ಹಟ್ಟಿ ಗೊಬ್ಬರ ಸಿಕ್ಕುವುದಿಲ್ಲ.
ಸಿ-
ಅದರ ಬದಲಾಗಿ ಈ ರೀತಿಯಂಥ ಒಂದು ಒಳ್ಳೆಯ ಗೊಬ್ಬರವನ್ನು ಉಪಯೋಗ ಮಾಡಿದರೆ ಅವರ ಅಡಿಕೆಯ ಬಾಳುವಿಕೆಯು ಜಾಸ್ತಿ ಬರ್ತದೆ. ರಾಸಾಯನಿಕ ಹಾಕಿದರೆ ಅದರಲ್ಲಿ ಬಾಳಿಕೆ ಇಲ್ಲ. ಅದು ಒಂದು ಕಡೆ ರೋಗ ಬಂದರೆ ಇಡೀ ಎಲ್ಲ ಕಡೆ ಹರಡಿಕೊಂಡು ಇಡೀ ತೋಟ ಹಾಳು ಮಾಡ್ತದೆ. ನಾವು ಈ ರೀತಿಯಂತಹ ಯೂಸ್ ಮಾಡಿಕೊಂಡು ಬಂದ ಹಾಗೆ ರೋಗದ ನಿಯಂತ್ರಣದ ಒಟ್ಟಿಗೆ ಅಡಿಕೆಯ ಗಿಡದ ಒಂದು ಬಾಳುವಿಕೆಯು ಕೂಡ ಮುಂದೆ ಜಾಸ್ತಿ ಆಗ್ತಾ ಬರ್ತದೆ. ಫಸಲು ಒಳ್ಳೆಯದಿದೆ.
ಫಸಲು ಒಳ್ಳೆದಿದೆ, ನಿಮಗೂ ಸಹ ಖುಷಿಯಾಗಿದೆ.
ಹಾಂ, ಅದು ಒಳ್ಳೆದಿದೆ.
ಇನ್ನು ಉಳಿದ ರೈತರಿಗೂ ನಿಮ್ಮ ಸ್ನೇಹಿತರಿಗೆಲ್ಲ ಅನ್ನು ಹಂಚಿಕೊಳ್ಬೋದು.
ಹಾಂ, ಅದನ್ನು ಹೌದು, ಖಂಡಿತ.
ತುಂಬಾ ಧನ್ಯವಾದ ಭಟ್ರೆ, ತುಂಬಾ ಧನ್ಯವಾದ, ಧನ್ಯವಾದ.
ಆಯ್ತು ಆಯ್ತು ಆಯಿತು. ಓಕೆ.
ನನ್ನೊಟ್ಟಿಗೆ ನಮ್ಮ ಟೀಮ್ ಟೀಮ್ ಪಾರ್ಟ್ನರ್ ಆದ ಗಣೇಶ್ ಅವರು ಸಹ ಇದ್ದಾರೆ, ಅವ್ರಿಗೆ ಸಹ ಧನ್ಯವಾದ ಹೇಳ್ತೇವೆ.
ಓಕೆ.
ಓಕೆ, ಧನ್ಯವಾದ ಭಟ್ರೆ.
ವೀಕ್ಷಕರೇ, ನೀವು ನೋಡ್ಬೋದು, ತೋಟದ ರಿಸಲ್ಟ್ ಕೂಡ ನೋಡ್ಬೋದು, ಯಾವ ರೀತಿ ಫಸಲು ಬಂದಿದೆ ಅಂತ ಹೇಳಿ ನೋಡ್ಬೋದು.
ಕಾಳುಮೆಣಸು ಬೇರೆ ಕಡೆ ತಂದು ಬಿಟ್ಟದ್ದು ಈಗ.
ಹೌದಾ? ಈ ಸಲವಾ?
ಹೌದು, ಕಾಳುಮೆಣಸಿಗೆ ಏನು ತೊಂದರೆ ಅಲ್ಲ, ಸಾವಯವ ಅಲ್ಲ ಅದು.
ಈಗ ಏನಿಲ್ಲ, ಈಗ ಅಲ್ಲಿ ನಾವು ಸಾವಯವ. ಅದು ನೀವು ಇದು ಹಾಕುವಾಗ ನೀವು ಅದನ್ನು ಯಾವ ರೀತಿ ಹಾಕ್ತಿದ್ದೀರಿ ಭಟ್ರೆ? ಈಗ ದೊಡ್ಡ ಗಿಡಕ್ಕೆ ಪ್ರಮಾಣ ಅಂದರೆ ಒಂದು ಲೀಟ್ರು ಮ್ಯಾಕ್ಸ್, ಒಂದು ಲೀಟ್ರು ಝೈಮ್.
ಹೌದು ಹೌದು.